ನಮಸ್ಕಾರ. ಸೌಂದರ್ಯ ಎಲ್ಲರಿಗೂ ಇಷ್ಟಪಡ್ತಾರೆ, ಸೌಂದರ್ಯ ಎಲ್ಲರಿಗೂ ಇಷ್ಟವಾಗ್ತದೆ, ಸೌಂದರ್ಯ ಎಲ್ಲರನ್ನ ಆಕರ್ಷಿಸ್ತದೆ, ಸೌಂದರ್ಯ ಒಂದು ಬೆಲೆ ಅದ. ಸೌಂದರ್ಯಕ್ಕೆ ಮನಸ್ಸು ಓದ್ಬಿಡ್ತೀವಿ ನಾವು, ಅದಕ್ಕಾಗಿ ಎಲ್ಲರೂ ಸುಂದರರಾಗಲು ಬಯಸ್ತೀವಿ. ಸೌಂದರ್ಯ ಎಲ್ಲದ ಅಲ್ಲಿ ನಾವು ಮನಸ್ಸು ಸೋಲ್ತೀವಿ, ಅದ್ರ ಕಡೆಗೆ ಆಕರ್ಷಣೆ ಆಗ್ತೀವಿ, ಅದಕ್ಕೊಂದು ಗೌರವ ಕೊಡ್ತೀವಿ, ಅದಕ್ಕೊಂದು ಬೆಲೆನೇ ಅದು. ಆ ಸೌಂದರ್ಯಕ್ಕೆ ಬೆಲೆ ಇರೋದ್ರಿಂದಾಗಿ ಎಲ್ಲರೂ ಸುಂದರವಾಗಲು ಬಯಸ್ತೀವಿ. ಸುಂದರ ಈಗ ದೈಹಿಕವಾಗಿ ಸುಂದರವಾಗಕ್ಕೆ ಬಯಸ್ತೀವಿ. ಮೊದಲು ನಾವು ಆದ್ಯತೆ ಕೊಡೋದೇ ದೇಹಕ್ಕೆ. ಆ ಸುಂದರವಾಗೋದೇನು ಬಯಸ್ತೀವಲ್ಲ ಅದನ್ನೇ ಬೇರೆಯವರು ಬಂಡವಾಳ ಮಾಡಿಕೊಂಡು ನಮ್ಮಿಂದ ಲಾಭ ತಗೋತಾರೆ, ಭಾಳಷ್ಟು ಲಾಭ ತಗೋತಾರೆ. ಇವತ್ತು ನಾವು ಟಿ ವಿ ನೋಡೋಕೆ ಕುಂತೇವಂದ್ರೆ ಆ ದೂರದರ್ಶನದಲ್ಲಿ ಅದೆಷ್ಟು ಜಾಹೀರಾತುಗಳು ಬರ್ತಾವೆ ಗೊತ್ತಿಲ್ಲ. ಟಿ ವಿದೊಳಗೆ ಎಷ್ಟು ಅಡ್ವರ್ಟೈಸ್ಮೆಂಟ್ಗಳು ಬರ್ತಾವೆ ನೋಡ್ರಿ. ಅದ್ರಾಗ ಅರ್ಧಕ್ಕಿಂತ ಹೆಚ್ಚಿನ ಅಡ್ವರ್ಟೈಸ್ಮೆಂಟ್ಗಳು ಊಟಕ್ಕೆ ಸಂಬಂಧಿಸಿದ್ದದಾವ, ಸೌಂದರ್ಯಕ್ಕೆ ಸಂಬಂಧಿಸಿದ್ದದಾವ. ಇವೆರಡೇ ವಿಷಯಕ್ಕೆ ಭಾಳ ಸಂಬಂಧಪಟ್ಟವ. ಅದು ಇವೆರಡು ಬಿಟ್ಟರೆ ಮತ್ತೆ ಯಾವುದಕ್ಕೂ ಬೇರೆ ಅಡ್ವರ್ಟೈಸ್ಮೆಂಟ್ಗಳು ಭಾಳಷ್ಟು ಕಡಿಮೆ ಅದಾವ. ನೀವು ಗಮನಿಸ್ಬೇಕು, ನೋಡ್ಬೇಕಲ್ಲಿ. ಒಂದು ಊಟಕ್ಕೆ, ಊಟ ತಿಂಡಿಗೆ ಸಂಬಂಧಪಟ್ಟದ್ದು, ಇನ್ನು ಎರಡನೇದು ಸೌಂದರ್ಯ. ಇಂಥ ಕ್ರೀಮ್ ಬಳಸಿದ್ರೆ ನಾವು ಬೆಳ್ಳಗಾಗ್ತೀವಿ, ಇಂಥ ಕ್ರೀಮ್ ಬಳಸಿದ್ರೆ ನಾವು ಕೂದಲು ಕಪ್ಪಾಗ್ತದ. ನೋಡ್ರಿ, ಈ ಥರ ಥರದ ಜಾಹೀರಾತುಗಳಲ್ಲಿ ಸಿಗ್ತಾವ ನಮ್ಗೆ. ಅಂದ್ರೆ ನಾವು ಸುಂದರವಾಗಿ ಕಾಣಬೇಕು ಅಂತೇಳಿ ಏನು ಬಯಸ್ತೀವಲ್ಲ, ಅದನ್ನು ನಮ್ಮ ನಮ್ಮ ಭಾವನೆಯನ್ನು ಅವರು ಹಣವನ್ನಾಗಿ ಪರಿವರ್ತಿಸಿಕೊಳ್ತಾ ಇದ್ದಾರೆ ಅನೇಕ ಕಂಪನಿಗಳು ತಮ್ಮ ಉತ್ಪನ್ನಗಳ ಮೂಲಕ, ಪ್ರಾಡಕ್ಟ್ಗಳ ಮೂಲಕ. ಅಲ್ರಿ, ಒಂದು ಕ್ರೀಮ್ ಹಚ್ಕೊಂಡ್ರು ಬೆಳ್ಳಗಾಗಂಗಿದ್ರೆ ಆ ಕ್ಷಣಕ್ಕೆ ಒಂದಿಷ್ಟು ಬದಲಾವಣೆ ಆಗ್ತದೆ ಅಷ್ಟೇ, ಶಾಶ್ವತ ಇಲ್ಲ. ಇದ್ದಿದ್ದಷ್ಟು ಕೆಡತದ ಮುಂದೆ, ಹಚ್ಕೊಳ್ಳಿಲ್ಲ ಅಂದ್ರೆ ತೀರಾ ತಪ್ಪು ಹೋಗ್ತದೆ. ಭಗವಂತ ಸುಂದರವಾಗಿ ಕೊಟ್ಬಿಟ್ಟ, ಏನು ಕೊಟ್ಟನೋ ಕೊಟ್ಟಾನ, ಅದು ಅದು ಸುಂದರವಾಗಿ ಅದ. ಅದು ಕಪ್ಪಿರ್ಬೋದು, ಬಿಳಿ ಇರ್ಬೋದು, ಎತ್ತರ ಇರ್ಬೋದು, ಗಿಡ್ಡ ಇರ್ಬೋದು, ಹೆಂಗೇ ಇರ್ಬೋದು ನಾವು, ಅದು ಸುಂದರವಾದ ಮೂರ್ತಿನೇ ನಮ್ಮ ನಾವಿದ್ದಿದ್ದು.
ಅಷ್ಟೇ. ಇದ್ದಂಗೆ ಸರಳಾಗಿರ್ಬೇಕು. ಇದ್ದಂಗೆ ಸರಳಾಗಿದ್ದೇವಂದ್ರೆ ಭಾಳ ಸುಂದರವಾಗಿರ್ತೀವಿ ನಾವು. ಅದನ್ನು ಬಿಟ್ಟರು ಅದಿದು ಮಾಡಕ್ಕೆ ಹೋದೇವಂದ್ರೆ ವೇಷ ಹಾಕ್ದಂಗೆ ಆಗ್ತದೆ. ವೇಷ ಹಾಕ್ಬೇಕಿದ್ರೆ ನೋಡ್ರಿ ಅದೆಷ್ಟು ಹಚ್ಕೊಂತೀವಿ ನಾವು. ಹಂಗೆ ನಾವು ಕೃತಕವಾಗಿ ಅದಿದು ಹಚ್ಕೊಂಡೇವಂದ್ರೆ ಅದರಿಂದ ತಾತ್ಕಾಲಿಕ ಉಪಯೋಗ ಅದ. ಹಂಗೆ ಬೆಳಗಾದ್ರೆ ಜಗತ್ತಿನಾಗ ಇವತ್ತಿನವರೆಗೆ ಯಾರು ಕಪ್ಪು ಮನುಷ್ಯರೇ ಇರ್ತಿದ್ದಿಲ್ಲ. ಯಾವುದೋ ಒಂದು ಕ್ರೀಮ್ ಬಳಸಿ ನಾವು ಬೆಳಗಾಗ್ತೀವಿ ಅಂದ್ರೆ ಜಗತ್ತಿನಾಗ ಯಾರೂ ಕಪ್ಪು ಇರ್ತಿದ್ದಿಲ್ಲ. ಇಲ್ಲ, ಅದು ಹಿಂಗಾಗಕ್ಕೆ ಸಾಧ್ಯ ಇಲ್ಲ. ನಿಜವಾದ ಸೌಂದರ್ಯ ದೇಹದಲ್ಲಿ ಇಲ್ಲ. ದೇಹ ಸುಮ್ಮ ಒಂದು ಉದಾಹರಣೆ, ಒಂದು ಅದೊಂದು ಸಾಧನ ಅಷ್ಟೇ, ಅದೇ ಮುಖ್ಯ ಅಲ್ಲ. ನಿಜವಾದ ಸೌಂದರ್ಯ ಮನಸ್ಸಿಂದ ಆಗಿರ್ಬೇಕು ನಮ್ದು. ಮೊದಲು ಕ್ಷಣಿಕ, ಅದು ದೇಹನ ಇತರರನ್ನು ಆಕರ್ಷಿಸ್ತದ. ಸುಂದರವಾದ ದೇಹ ಇತರರನ್ನು ಆಕರ್ಷಿಸ್ತದ, ಗೌರವವನ್ನು ತಂದು ಕೊಡ್ತದ, ಸರಿ. ಆದರೆ ಅದೇ ಅಂತಿಮವಲ್ಲ. ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಗುಣ ಸರಿ ಇಲ್ಲ ಅಂದ್ರೆ ನಾವು ಎಷ್ಟೇ ಸುಂದರ ಆಗಿದ್ರೆ ಯಾರು ನಮಗೆ ಕಿಮ್ಮತ್ತು ಕೊಡಲ್ಲ. ನಮ್ಮ ಗುಣ ಚಲೋ ಇಲ್ಲ ಅಂದ್ರೆ ಗೊತ್ತಾಯ್ತಂದ್ರೆ ಎಷ್ಟು ಸುಂದರವಾದ ದೇಹ ಇದ್ರೂ ಯಾರು ನಮಗೆ ಬೆಲೆ ಕೊಡುವುದಿಲ್ಲ. ಬೆಲೆ ಇರುವುದು ಗುಣಕ್ಕೆ, ಮನಸ್ಸಿನ ಸುಂದರ ಸೌಂದರ್ಯಕ್ಕೆ. ಆ ಮನದ ಸೌಂದರ್ಯವನ್ನು ನಾವು ಗಳಿಸುವತ್ತ ಹೆಜ್ಜೆ ಹಾಕ್ಬೇಕು ಹೊರತು, ನೋಡ್ರಿ ಈಗ ಜಾಹೀರಾತುಗಳಲ್ಲಿ ದೇಹದ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಅದ ಹೊರತು ಮನಸ್ಸಿನ ಸೌಂದರ್ಯ ಸುಂದರವಾಗಿ ಮಾಡತಕ್ಕಂಥವು ಯಾವೂ ಇಲ್ಲ. ಯಾಕಂದ್ರೆ ನಾವು ಆ ಕಡೆ ಹೆಚ್ಚಿಗೆ ಗಮನ ಕೊಡಲ್ಲ. ಮನಸ್ಸು ಹಾಳಾಗಿ ಹೋದ್ರಾಗ ಹಾಳಾಗೋಲ್ಕಲ್ಲಕ ದೇಹ ಮಾತ್ರ ಸುಂದರವಾಗಿ ಕಾಣಬೇಕು ಅಂತೀವಿ ನಾವು. ನಮ್ಮಲ್ಲಿ ಅದೆಷ್ಟೋ ದುರ್ಗುಣಗಳು ತುಂಬ್ಕೊಳಕ ನಮ್ಮ ದೇಹ ಸುಂದರವಾಗಿರ್ಬೇಕು ಅನ್ನೋ ಭಾವ ನಮ್ಮದು. ಅದು ಅಲ್ಲ, ಅದು ಬೆಲೆ ಬರಲ್ಲ ಅದಕ್ಕೆ. ಹೂ ನೋಡ್ರಿ, ಅದು ಹೆಂಗೆ ಅದ ಸುಂದರವಾಗಿರ್ತದೆ, ಅದ್ರ ಕಡೆ ನಾವು ಆಕರ್ಷಣೆ ಆಗ್ತೀವಿ. ಯಾಕಂದರೆ ಅದು ನೋಡೋಕ್ಕೂ ಸುಂದರ ಅದ, ಅದ್ರೊಳಗೆ ಒಳ್ಳೆ ಗುಣನೂ ಅದ, ಸುಗಂಧ ಬೀರುವಂಥ ಗುಣ ಅದ. ಅದಕ್ಕೆ ಭಗವಂತ ನಮಗೆ ಏನು ಕೊಟ್ಟನ ಅದು ಸುಂದರವಾಗಿ ಅದದು. ಆದ್ರೆ ಮನಸ್ಸನ್ನು ನಾವು ಸುಂದರ ಮಾಡ್ಕೋಬೇಕಾಗ್ಯದ. ಇಲ್ಲಿ ಅಷ್ಟಾವಕ್ರ ಮಹಾನ್ ಋಷಿಗಳು ನೋಡಕ್ ಬಹಳ ಅಸಹ್ಯ, ಆದರೆ ಅವರಲ್ಲಿನ ಜ್ಞಾನದ ಸಂಪತ್ತಿಗೆ, ಜ್ಞಾನದ ಸೌಂದರ್ಯಕ್ಕೆ, ಮನದ ಸೌಂದರ್ಯಕ್ಕೆ ಇಡೀ ಜಗತ್ತೇ ಮರಳಾಗಿ ಹೋಯ್ತು.
ಇಲ್ಲಿ ನಾವು ಅದೆಷ್ಟೋ ಮಹಾನ್ ಜೀವಿಗಳನ್ನ ಈಗ ನಮ್ಮ ಜೊತೆಗೆ ಅದಾರ ಅಂಥವ್ರನ್ನ ನೋಡ್ತೀವಿ ನಾವು. ನೋಡಿದಾಗ ಅವರು ದೈಹಿಕ ಸೌಂದರ್ಯಕ್ಕಿಂತಲೂ ಮಾನಸಿಕ ಸೌಂದರ್ಯ, ಜ್ಞಾನದ ಸೌಂದರ್ಯ ಅದ್ಭುತ ಅದ. ಅದಕ್ಕಾಗಿ ಅವರಿಗೆ ಸಾಕಷ್ಟು ಬೆಲೆ ಅದು. ಆ ಮದರ್ ತೆರೇಸಾದ ಒಂದು ಭಾವಚಿತ್ರ ನೋಡುವಂಥ ಸಂದರ್ಭದಲ್ಲಿ ಮುಖದ ಮೇಲೆ ಬರೀ ಸುಕ್ಕುಗಳೇ, ಸುಕ್ಕಿನ ಗೆರೆಗಳು. ಆದರೆ ಆ ಮದರ್ ತೆರೇಸಾಗೆ ಇರ್ತಕ್ಕಂಥ ಗೌರವ ಬೆಲೆ ಅದ್ಭುತ. ಅನೇಕ ಇವತ್ತು ನಮ್ಮ ಮಹಾನ್ ವ್ಯಕ್ತಿಗಳನ್ನ ಗಮನಿಸೋಣ, ನಮ್ಮ ಜೊತೆಗಿರ್ತಕ್ಕಂಥವ್ರೇ ಅವರ ದೇಹಕ್ಕಿಂತ ಸೌಂದರ್ಯಕ್ಕಿಂತಲೂ ಅವರ ಗುಣದ ಸೌಂದರ್ಯಕ್ಕೆ ನಾವು ಬೆಲೆ ಕೊಡ್ತಾ ಇದ್ದೀವಿ, ಜ್ಞಾನದ ಸೌಂದರ್ಯಕ್ಕೆ ಬೆಲೆ ಕೊಡ್ತಾ ಇದ್ದೀವಿ. ಅದಕ್ಕೆ ಸೌಂದರ್ಯ ಎಲ್ಲಿ ಅದಂದ್ರೆ ಸರಳತೆಯಲ್ಲಿ ಅದ ಹೊರತು ಆಡಂಬರದಲ್ಲಿ ಇಲ್ಲ. ಎಲ್ಲಿ ಆಡಂಬರ ಅದ ಅದಕ್ಕೆ ಬೆಲೆ ಕಡಿಮೆ ಇರ್ತದೆ, ಸರಳತೆಗೆ ಬೆಲೆ ಅದು. ಅದಕ್ಕೆ ಸೌಂದರ್ಯವೆನ್ನುವುದು ಸರಳತೆಯಲ್ಲಿದೆ. ಅದು ಮನದ ಸೌಂದರ್ಯ ಹೆಚ್ಚಿಸ್ಕೊಳ್ಬೇಕು, ನಮ್ಮ ಜ್ಞಾನದ ಸೌಂದರ್ಯ ಹೆಚ್ಚಿಸ್ಕೊಳ್ಬೇಕು, ನಾವು ಸರಳ ಆಗಿರೋದು ಕಲಿಬೇಕು. ಆಡಂಬರದಿಂದ ಇದ್ದೇವೆ ಅಂದ್ರೆ ಅದು ಅಷ್ಟು ಸುಂದರ ಅನ್ಸಲ್ಲ. ಅದು ಇದು ಶಾಶ್ವತವಾಗಿರ್ತದೆ, ಅದು ಭಾಳ ಶಾಶ್ವತ ಇಲ್ಲ. ಧನ್ಯವಾದಗಳು.